ಇಲ್ಲ, ಕೊಳ್ಳಲ್ಲ, ಭೂತಾಳ ಸಿದ್ಧ.
ಹಾ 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 ಭೂತಾಳ ಸಿದ್ದಂದು.
ಭೂತಾಳ ಸಿದ್ಧ ಅಮ್ಮ ಸಿದ್ಧನ ಮಾತಾಯ್ತತ್ತ.
ಹಾ ಹಾ ಮಕ್ಕಳ ಲಗ್ನ ಮಾಡ್ರಿ,
ಏನತ್ತ? ನಂದು ನನ್ನ ಮದುವೆ ಆದ ಬಳಕ ನಿನ್ನ ಮದುವೆ ಮಾಡ್ತೀನಂತ ಅಮೋಘ ಸಿದ್ಧ ಭೂತಾಳ ಸಿದ್ಧ ಹೇಳ್ದತ್.
ಹಾ ಹೇಳ್ಯಾನ.
ಹಾ, ಅದೇ ಬಂದದ್ದು ಸಮಸ್ಯೆಗೆ.
ಹೌದು.
ಯಾಕಂದ್ರ ನಮ್ಮ ಸತ್ಯ ಸಂಘದಾಗ ನಾವು ಇಪ್ಪತ್ತು ಇಪ್ಪತ್ತೈದು ವರ್ಷ ಆಯ್ತು ಮದಗೊಂಡ ಮುತ್ಯಾನ ಹಿಡ್ಕೊಂಡ ನಾವು ಗುರುವಿನ ಮಾಡ್ಕೊಂಡು ಹಂಗೆ ಬಂದಿದ್ದೆವು.
ಹಾ ಹಾ ಹೌದು.
ಈ ವಿಷಯ ನಾವು ಎಲ್ಲಿನ ಕೇಳಿಲ್ಲ.
ಹಾ ಹಾ
ಅಮೋಘ ಸಿದ್ಧಕ್ಕೆ ಭೂತಾಳ ಸಿದ್ಧ ನನ್ನ ಮದುವೆ ಮಾಡಿದ ಬಳಿಕ ನಿನ್ನ ಮದುವೆ ಮಾಡ್ತಾನ ಅಂದಾನ ಅಂತ ಹೇಳಿ ನೀವು ಯಾ ಆಧಾರ ಮ್ಯಾಗ ಮಾತಾಡಿದ್ರಿ?
ಹಾ
ಏನು ಫೌಜಾರಿಕೆ ಅದ ನಮ್ದು?
ಹಂಗಲ್ಲ, ನಂಬಲ್ಲ ಅಂದ್ರ ನಾವು ಬಿಡಲ್ಲ.
ಮತ್ತ ಅವ್ರು ಎದ್ದುದು ಹೇಳಿ ಹಾ ಹೇಳಿ ಅಂತ ನೆಂಬಾಲ ನಮ್ದು ಹಿಂಗ ಐತಿ ಅದಕ್ಕೆ ಉತ್ತರ ಅಂದಾರ.
ಹೇಳಬೇ ಹೇಳ್ಬೇಕವ್ರು. ಹಾ ಹಾ ಅವನಿಗೆ ಎಲ್ಲಿ ಅವನಿಗೆ
ಅದು ಬಿ ಅವರು ನಿಮ್ಗ ಹೇಳ್ತಿದ್ರೆ ಹೇಳಿ, ಹೇಳಿಕ್ ನಾವು ಹೇಳ್ತೇವತ್ ಯಾರೇ ಅಂದ್ರು. ಇಲ್ಲ ಅಂದಾರ ಅಂದಾರ ಮತ್ತ ಹಿಂಗೈತಿ, ಮತ್ ಇಲ್ಲ ಅಂದ್ರ ನೀವು ಹೇಳ್ರಿ. ಟಾಪನ ಗುಡಿಯಾಗ ಮೀಟಿಂಗ್ ಮಾಡಿ ಬರ್ದಿರಿ.
ಇವೆಲ್ಲ ನಮ್ಮ ವಿಷಯ ಅಂತೇಳಿ ಜಗತ್ತಿನಾಗೆಲ್ಲ ಬಿಟ್ರೇನು?
ನಿಮ್ಮ ನಾವ್ ಯಾಕೆ ಕೇಳುನಪ್ಪ? ಏನ್ ನಿಮ್ಮ ಊರಿಗೆ ಕರ್ಲಾಕ್ ಬಂದಿದ್ದೇವು ನಾವು.
ಹಾ ಹಾ ನಿಮ್ಮ ಅಂತೆಲ್ಲ ಬರ್ಕೊಂಡು ಬಂದಿದ್ದೇವೆ ನಾವು.
ನೀವು ಹೇಳುವಂತ ವಿಷಯ ಎಲ್ಲ ನಮ್ಮುಣಿ ಅದಾವ. ನಾ ಇನ್ನೊಂದು ನಾಲ್ಕು ಹೇಳಿದ್ರು ಅವೆಲ್ಲ ನಮ್ಮುಣಿ ಅನ್ನೋರು ನೀವು.
ಹಾ ಹಾ ಇದು ಏನ್ ಹೇಳ್ಯಾನ ಮಸ್ತರ?
ಹಾ
ಅಂಗಡ್ಯಾಗ ಸಿಗ್ತಾವ ಇಡ್ಲಿ, ಹೊಲ್ದಾಗ ಸಿಗ್ತಾವ ಕಾಡ್ಲಿ.
ಹಾ ಕಾಡ್ಲಿ.
ಈ ದುಂಡಾ ಮಸ್ತರ್ ಹಿಡಿದು ಹಾ ಹಾ ಮಾಡ್ಯಾನ.
ಏಯ್ ಏನ್ ಹಲ್ಲು ಕಿತ್ತೈತ್ಯಾ?
ಏ ಹಾ ಅದಕ್ಕೆ ಅದೇ ಅಲ್ಲ.
ಅವನಿಗೆ ಮೊದಲೇ ಹಲ್ಲಿಲ್ಲ.
ಈ ನೋಡ್ಲೇನು ಏನ್ ಮಾಡಿಲ್ಲ ತಿನ್ನ.
ಏನ ಇದ್ರ ಅವ ತಾಯಿ ತಂದೆಗಳೇ, ಗುರು ಹಿರಿಯರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಇದು ಕೋಣಬಾಗಿ ಅಮೋಘ ಸಿದ್ಧನ ಸಂಘದ ಪರವಾಗಿ ಕೊನೆಯ ನಮಸ್ಕಾರಗಳನ್ನು ಸಲ್ಲಿಸುತ್ತಾ,
ಹೌದು ಹೌದು. ಹಾ ಹಾ ಸಲ್ಲಿಸುತ್ತ ಸಲ್ಲಿಸುತ್ರಿಪ್ಪ ಕೊನೆ ನಮಸ್ಕಾರನೇ ಇದು.
ಯಾಕಂದ್ರ ನಾಟಕ ಮುಗಿಲಕ್ ಬತ್ತು.
ಹೌದೌದು. ಪಾತ್ರಧಾರಿಗಳೆಲ್ಲ ಪಾತ್ರ ಬಣ್ಣ ತೊಳ್ಕೊಂಡ್ರು.
ಹಾ, ಯಾಕಂತಂದ್ರ ಬಹಳ ಬಹು ಸುಂದರವಾಗಿರುವಂಥ ವಿಷಯಗಳನ್ನು ತಾವೆಲ್ಲ ತನುಮನ ಧನದಿಂದ
ಹೌದು ಹೌದು. ಹಾ ಹಾ ಯಾರ ಗಡಿಗೆ ಎಷ್ಟೇ ಸುಟ್ಟದ ಹೇಳಿ.
ಅದು ಅವರೇ ಚೌಕಶಿ ಮಾಡ್ತಾರ.
ಹೌದು ಗೊತ್ತವ್ರಿ.
ಬಿಟ್ಟಂತ ಹೂಗಳೆಲ್ಲ ಕಾಯಿಗಟ್ಟುವುದಿಲ್ಲ. ಪುರಾಣ ಹೇಳೋರೆಲ್ಲ ಶರಣರೇ ಅಲ್ಲ,
ಹೌದು, ಪುರಾಣ ಹೇಳೋರೆಲ್ಲ ಶರಣರೇ ಅಲ್ಲ.
ಪದವಿ ಪಡೆದವರೆಲ್ಲ ಪಂಡಿತರೇ ಅಲ್ಲ, ಕಂತೆ ಭಿಕ್ಷೆ ಬೇಡಿ ತಂದು ಹಿಟ್ಟು ಮಾರಿ ತಿನ್ನವ ಜಂಗಮಲ್ಲ, ಮಿಂಚಿದ್ದೆಲ್ಲ ಚೊಕ್ಕ ಬಂಗಾರಲ್ಲ, ಇದನ್ನ ವರಿಗೆ ಹೆಚ್ಚಿ ನೋಡ ಕುಮಾರ ಕಕ್ಕಯ್ಯ ಕುಮಾರ ಕಕ್ಕಯ್ಯ ಅಂದ್ರು.
ಹೌದು. ಹಾ ಹಾ ಅದನ್ನ ಹೌದು ಹೀಗಂದ್ರಿಪ್ಪ.
ಹಂಗ ಎಟ್ಟು ಗಿಡದಾಗೆಲ್ಲ ಹೂ ಬಿಡ್ತಾವು, ಅವೆಲ್ಲ ಹಣ್ಣಾಗಿ ಬಂದು ನಮ್ಮ ಬಾಯಿ ಒಳಗೆ ಬೀಳುವುದಿಲ್ಲ.
ಹಾ ಹಾ ಬೀಳುದಿಲ್ಲಪ್ಪ, ಬೀಳುದಿಲ್ಲ.
ಬಿಟ್ಟಂತ ಹೂಗಳೆಲ್ಲ ಕಾಯಿಗಟ್ಟುವುದಿಲ್ಲ. ಪುರಾಣ ಹೇಳೋರೆಲ್ಲ ಶರಣರೇ ಅಲ್ಲತ್ತಾರವ್ರು.
ಹೌದು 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 ಹೌದು. ಏನು ಶಿಸ್ತು ಹೇಳ್ತಾರ ಶಾಸ್ತ್ರ.
ಬಹಳ ಮಂದಿ ಹೇಳ್ತಾರೆ ಶಾಸ್ತ್ರ ಹೊಡಿದು.
ಹಾ ಬದನಿಕಾಯಿ ಅಡಗಾಯಿ ಮಾಡಿ ಹೊಡಿದ್ ಮನ್ಯಾಗ.
ಹಾ, ಯಾಕಂದ್ರೆ ರೊಕ್ಕಿನ ಪಾಡಿಗೆ ಹೇಳು ಮಂದಿನೂ ಬಹಳ ಅದ,
ಹಾ ಹಾ ಈಗ ಚಾ ಅದೇ ಹೆಚ್ಚಾಗ್ಯಾರ ಈಗ.
ಅಂಥವ್ರೇ ಹೆಚ್ಚಾಗ್ಯಾರ ಈಗ. ಅಂದ್ರೆ ಪುರಾಣ ಹೇಳೋರೆಲ್ಲ ಶರಣರೇ ಅಲ್ಲ, ಪದವಿ ಪಡೆದವರೆಲ್ಲ ಪಂಡಿತರೇ ಅಲ್ಲ.
ಅಲ್ಲ. ಹೌದು ಹೌದು
ಅಂದ್ರೆ ವೇದಿಕೆ ಮೇಲಿತ್ತು ಒಂದೊಂದು ಪದವಿಗಳ ಪಡ್ಕೊಂಡಿರ್ತಾರ್ರಿ.
ಹೌದು
ಅವರೆಲ್ಲ ಪದವಿ ಪಡೆದವ್ರಿಗೆಲ್ಲ ಪಂಡಿತರ ಅನ್ಬ್ಯಾಡ್ರಿ.
ಹೌದು ಅನಿಬ್ಯಾಡ್ರಿ ಒಟ್ಟ.
ಏನ್ರಿ ಒಂದು ಸರ್ಟಿಫಿಕೇಟ್ ಹಚ್ಚಿ ಪಾಸ್ ಆಗಿರ್ತಾರ, ಅಂಥವ್ರಿಗೆಲ್ಲ ಪದವಿ ಪಡೆದವರೆಲ್ಲ ಪಂಡಿತರೇ ಅಲ್ಲ.
ಹಾ ಹಾ ಹೌದು. ಹಾ
ಕಂತಿ ಭಿಕ್ಷೆ ಬೇಡಿ ತಂದು ಹಿಟ್ಟು ಮಾರಿ ತಿನ್ನವು ಜಂಗಮ ಅಲ್ಲ ಅಂತ ಹೇಳಿದ್ರು.
ಹೌದು ಹೌದಪ್ಪ ಹೌದು
ಈಗ ಊರು ಊರು ಊರುಗಳು ಸ್ವಾಮಿಗಳು ಇರ್ತಾರ, ಜಂಗಮರು ಇರ್ತಾರ, ಹಿಟ್ಟು ಬೇಡ್ತಾರ, ಹಿಟ್ಟು ಬೇಡ್ಕೊಂಡು ತಂದು ಮಾಡ್ಕೊಂಡು ತಿಂದ್ರ ಅಂದ್ರೆ ಅವ್ರು ಜಂಗಮರು.
ಹೌದು. ಇರ್ತಾರಲ್ಲ. ಹಾ ಜಂಗಮರು ಏನು ಅದು ಎಲ್ಲ ಬೇಡಿದ ಹಿಟ್ಟು ತಂದು.
ಜಂಗಮ ಪ ಪಾದೋದಕ ಪ್ರಸಾದ ಆತಾರಲ್ಲ, ಅವ್ರು ಜಂಗಮರು.
ಹಾ ಹಾ ಹೌದು.
ಇನ್ನು ಕೆಲವೊಂದು ಜಂಗಮರು ಇರ್ತಾರ, ಅವರೆಲ್ಲ ಎಲ್ಲ ಹಿಟ್ಟು ಮಾರಿ ಹಿಟ್ಟೆಲ್ಲ ತಗೊಂಡು ಬಂದು ಅದನ್ನ ಒಯ್ದು ಯಾರಿಗ್ರೆ ಮಾರಿ ದಾರು ಕುಡ್ದು ಮನಿಗೆ ಬಂದ್ರ ಅವ್ರು ಜಂಗಮರಲ್ಲ.
ಅವ್ರ ಹೆಂಗ ತೋಡ್ ಬಂದ ಅದು ಅದನ್ನ ಮಾರಿ ಅಲ್ಲಾಕ ಬರುದಿಲ್ಲಪ್ಪ.
ಆ ಅದಕ್ಕೆ ಹೇಳ್ತಾನ ಕುಮಾರ ಕಕ್ಕಯ್ಯ, ಮಿಂಚಿದ್ದೆಲ್ಲ ಚೊಕ್ಕ ಬಂಗಾರನೇ ಬ್ಯಾಡ್ರಿ, ಎಲ್ಲಾ ಮಿಂಚತಾವ್.
ಏನು ಹಾ ಹಾ
ಲೈಟ್ ಹಚ್ಚಿದ್ರ ಅರಿವಿಸುದೇ ಮಿಂಚತದ, ಏನೆಲ್ಲ ಮಿಂಚತಾವ.
ಹೌದಲ್ಲ. ಹಾ ಹಾ
ಮಿಂಚಿದ್ದೆಲ್ಲ ಚೊಕ್ಕ ಬಂಗಾರನೇ ಬ್ಯಾಡ್ರಿ, ಅದನ್ನ ಹೊರಗೆ ಹಚ್ಚಿ ನೋಡ ಕುಮಾರ ಕಕ್ಕಯ್ಯ ಅಂದ್ರು.
ಹೌದು ಹೌದಪ್ಪ ಹೌದು.
ಯಾಕಂದ್ರ ಬಂಗಾರ ಅಸಲಿ ಐತೋ ನಕಲಿ ಐತೋ ತಿಳ್ಕೊಬೇಕಾಗಿದ್ರ ಅದನ್ನ ಏನ್ ಮಾಡ್ಬೇಕು, ಮುಖ್ಯ ಪತ್ತಾರನ ಬಲ್ಯಕ್ಕೆ ಹೋಗ್ಬೇಕು.
ಆದ್ರ
ಪತ್ತಾರನ ಬಲ್ಯಕ್ಕೆ ಹೋದ ಬಲಕ್ಕೆ ಹೊರಗಲ್ ಅಂತ ಹೇಳಿ ಇರ್ತೈತಿ. ಆ ಹೊರಗಲಿಗೆ ಅವ ಪತ್ತಾರ ಹಚ್ಚದಂದ್ರ ಅದು ಅಸಲಿ ಐತೋ ನಕಲಿ ಐತೋ ಒರಿಜಿನಲ್ ಐತೋ ಡೂಪ್ಲಿಕೇಟ್ ಐತೋ ಅನ್ನೋದು ಆ ಪತ್ತಾರನ ಬಲ್ಯಕ್ಕೆ ಗೊತ್ತಾಗ್ತದ.
ಇರ್ತದಲ್ಲ. ಹಾ ಹಾ ಅನ್ನೋದು ಹಾ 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 ಹಾ
ಇವತ್ತಿನ ದಿವಸ ಆ ಇವತ್ತು ಗೊಣಸಿಗಿ ಗ್ರಾಮದ ಕಲಾವಿದರು ಕೋಣಬಾಗಿ ಅಮೋಘ ಸಿದ್ಧನ ಕಲಾ ಸಂಘದವರು ನಾವು ಆ ಇವತ್ತು ಎರಡು ವಿಷಯನ್ನ
ಹೌದು. ಹಾ ಪ್ರತಿಪಾದನೆ ಮಾಡಿದ್ದಾಗ್ಯದ
ದೇವರ ಒಳಗ ಮತ್ತು ದೇವರ ಹೊರಗ ಅನ್ನುವಂತ ಎರಡು ವಿಷಯಗಳನ್ನ ತಾವೆಲ್ಲರೂ ಇಲ್ಲಿವರೆಗೆ ಬಹಳಷ್ಟು ಗಮನವಾಗಿ ಕೆತ್ತು ಕೇಳಿರಿ.
ಅನ್ನೋದು ಹಾ ಹಾ ಕೇಳಿರಿ ನೋಡು.
ಅವ್ರು ಹೇಳಿದ್ರು,
ಏನು ಎಷ್ಟೋ ದೈವ ತುಸು ಇದ್ರು ಕೂಡ
ಹಾ ಶಾಂತಿ ಕಾಪಾಡಿ, ಬಂಗಾರ ಇದ್ದಂಗೆ ನೀವೆಲ್ಲ ಶಾಂತಿ ಕಾಪಾಡೀರಿ, ಅದಕ್ಕೆ ಇಲ್ಲಿ ತನಕ ಶಾಂತಿ ಕಾಪಾಡೀರಿ.
ಚೊಕ್ಕ ಬಂಗಾರದಂಗ ಇದ್ದಂಗ ಅದೀರಿ. ಹಾ ಹಾ
ಅವ್ರು ಹೇಳಿದ್ರು, ಗೊಣಸಿಗಿ ಗ್ರಾಮದ ಕಲಾವಿದ್ರು ಹೇಳಿದ್ರು, ಆ ನಮ್ಮವೇ ನೀವೆಲ್ಲ ಹೇಳ್ಬ್ಯಾಡ್ರಿ,
ಏನ್ ಹೇಳಿದ್ರಿ ಅವರು? ಏನು? ಹಾ ಹಾ ನಮ್ಮ ವಿಷಯ ಅದ ಇವು,
ಇವ್ಯಾನ ಮೂರು ವಿಷಯಗಳು ಹೇಳಿರ್ಲ, ಇವೆಲ್ಲ ನಮ್ಮವೇ ಅದಾವು.
ಇವು ನಮ್ಮ ಅದ ಇವು. ಹಾ ಹಾ
ನಿಮ್ಮ ಮನ್ಯಾಗ ಕೂತ್ಕೊಂಡು ಬರ್ದಿರಿ ನೀವು?
ಎಲ್ಲ
ಏನು ಗೊಣಸಿಗಿ ಬೀರಾಪನ ಗುಡಿಯಾಗ ಮೀಟಿಂಗ್ ಮಾಡಿ ಬರ್ದಿರಿ?
ಇವೆಲ್ಲ ನಮ್ಮ ವಿಷಯ ಅಂತೇಳಿ ಜಗತ್ತಿನಾಗೆಲ್ಲ ಬಿಟ್ರೇನು?
ನಿಮ್ಮ ನಾವ್ ಯಾಕೆ ಕೇಳುನಪ್ಪ, ಏನ್ ನಿಮ್ಮ ಊರಿಗೆ ಕರ್ಲಾಕ್ ಬಂದಿದ್ದೇವು ನಾವು?
ಹಾ ಹಾ ನಿಮ್ಮ ಅಂತೆಲ್ಲ ಬರ್ಕೊಂಡು ಬಂದಿದ್ದೇವೆ ನಾವು.
ನೀವು ಹೇಳುವಂತ ವಿಷಯ ಎಲ್ಲ ನಮ್ಮುನಿ ಅದಾವ.
ಹಾ ಹಾ
ನಾ ಇನ್ನೊಂದು ನಾಲ್ಕು ಹೇಳಿದ್ರು ಅವೆಲ್ಲ ನಮ್ಮುನಿ ಅನ್ನೋರು ನೀವು.
ಇದು ಏನ್ ಹೇಳೇನ್ ಮಸ್ತಾರ, ಅಂಗಡ್ಯಾಗ ಸಿಗ್ತಾವ ಇಡ್ಲಿ, ಹೊಲ್ದಾಗ ಸಿಗ್ತಾವ ಕಾಡ್ಲಿ.
ಹಾ ಹಾ ಕಾಡ್ಲಿ.
ಈ ದುಂಡಾ ಮಸ್ತರ್ ಹಿಡಿದು ಹಾ ಹಾ ಮಾಡ್ಯಾನ.
ಏಯ್ ಏನ್ ಹಲ್ಲು ಕಿತ್ತೈತ್ಯಾ?
ಏ ಹಾ ಅಲ್ಲಿ
ಅವ್ನಿಗೆ ಮೊದಲೇ ಹಲ್ಲಿಲ್ಲ.
ಅದೇ ಅಲ್ಲ ಈ ನೋಡ್ಲೇನು ಏನ್ ಮಾಡಿಲ್ಲ ತಿನ್ನ.
ಏನ ಇದ್ರ ಕಿರಾಪನ ಗುಡಿಯಾಗ ಮೀಟಿಂಗ್ ಮಾಡಿ ಬರ್ದಿರಿ.
ಇವೆಲ್ಲ ನಮ್ಮ ವಿಷಯ ಅಂತೇಳಿ ಜಗತ್ತಿನಾಗೆಲ್ಲ ಬಿಟ್ರೇನು?
ನಿಮ್ಮ ನಾವ್ ಯಾಕೆ ಕೇಳುನಪ್ಪ, ಏನ್ ನಿಮ್ಮ ಊರಿಗೆ ಕರ್ಲಾಕ್ ಬಂದಿದ್ದೇವು ನಾವು?
ಹಾ ಹಾ ನಿಮ್ಮ ಅಂತೆಲ್ಲ ಬರ್ಕೊಂಡು ಬಂದಿದ್ದೇವೆ ನಾವು.
ನೀವು ಹೇಳುವಂತ ವಿಷಯ ಎಲ್ಲ ನಮ್ಮುನಿ ಅದಾವ. ನಾ ಇನ್ನೊಂದು ನಾಲ್ಕು ಹೇಳಿದ್ರು ಅವೆಲ್ಲ ನಮ್ಮುನಿ ಅನ್ನೋರು ನೀವು.
ಹಾ ಹಾ ಇದು ಏನ್ ಹೇಳೇನ್ ಮಸ್ತಾರ, ಅಂಗಡ್ಯಾಗ ಸಿಗ್ತಾವ ಇಡ್ಲಿ, ಹೊಲ್ದಾಗ ಸಿಗ್ತಾವ ಕಾಡ್ಲಿ.
ಹಾ ಹಾ ಕಾಡ್ಲಿ.
ಈ ದುಂಡಾ ಮಸ್ತರ್ ಹಿಡಿದು ಹಾ ಹಾ ಮಾಡ್ಯಾನ.
ಏಯ್ ಏನ್ ಹಲ್ಲು ಕಿತ್ತೈತ್ಯಾ?
ಏ ಹಾ ಅಲ್ಲಿ
ಅವ್ನಿಗೆ ಮೊದಲೇ ಹಲ್ಲಿಲ್ಲ.
ಅದೇ ಅಲ್ಲ ತಿನ್ನ.
ಈ ನೋಡ್ಲೇನು ಏನ್ ಮಾಡಿಲ್ಲ ತಿನ್ನ.
ಏನು ಇದ್ರ ಕಿತ್ತು ಮಗನೇ ನೀನು ಕರೆ, ಅವನಿಗೆ ಹಲ್ಲು ಕಮ್ಮಾಗ್ಯಾವು.
ಹೌದು ಹೌದು, ಯಾರ ತಂದ ಅವ್ರು ರೆಡಿಮೇಡ್ ಹಾಕೊಂಡ್ ಬಂದ ಕಾಣಿಸ್ತಾನು.
ಅದಕ್ಕೆ ಬಂಧುಗಳೇ, ಯಾಕಂತ ಕೇಳಿದ್ರ ವಿಷಯ ವಿಷಯಾಂತರ ಆಗಬಾರ್ದು.
ಹಾ ಹಾ ಹೌದು. ಹಾ ವಿಷಯ
ಯಾವಾದ್ರೆ ವಿಷಯ ತಂದು ಜಗ್ಗಿ ಒಯ್ದು ಎಲ್ಲರೇ ಹೋಗದ್ರಿ ಅಂದ್ರ ನಿಮ್ಮ ದಿಕ್ಕ ಊರಿಗೆ ಹೋಗುತ್ತಿಳಿಲಾಕಿಲ್ಲ.
ಹಾ ಹಾ ತಿಳಿಲಕ್ಕಿಲ್ಲ ತಿಳಿಲಕ್ಕಿಲ್ಲ.
ಯಾಕ ವಿಷಯ ವಿಷಯ ಇರ್ಬೇಕು, ವಿಷಯ ಹೋಗಿ ವಿಷಯಾಂತರ ಮಾಡಬಾರ್ದು.
ಹೌದು, ಮಾಡಬೇಡ್ರಿ ನೀವು.
ನಿಮ್ಮ ಪಾಲದೊಳಗ ನೀವು ಒಳಗ ದೇವರ ಹಿಡಿದಿರ್ಲ, ಈ ಶರೀರ ಬಿಟ್ರ ಜಗತ್ತದೊಳಗ ಇನ್ನ ದೇವರಾಗಿಲ್ಲ ಖರೆ ನಿಮ್ಗೆ ಹೇಳಕ್ ಬರೋದು.
ಹಾ ಹಾ ಹೌದು ಹೌದು, ಮೊದಲದು ಬೇಕಾ ಹೇಳಂತದು.
ಯಾಕಂದ್ರ ಅದಕ್ಕೆ ಅದಕ್ಕೆ ತಕ್ಕಂತೆ ಉದಾಹರಣೆ ನಿಮ್ಮ ಬಲ್ಯಕ್ಕೆ ಭಾಂಡವಲ್ ಇಲ್ಲದು.
ಇಲ್ಲ ಇಲ್ಲದಕ್ಕೆ ಸುಮ್ಮನೆ ಏನು ಸರ್ವಿಸ್ ಸುತ್ತೈತ್ರಿ.
ಯಾಕಂದ್ರೆ ಸೊಮ್ಮೊಂದು ಪಾನ್ಪಟ್ಟಿ ದುಕಾನ್ ನಿಮ್ಮದಾಗ್ಯದ, ಆ ಪಾನ್ಪಟ್ಟಿಯಾಗ ಏನು ಸಿಕ್ಕತಾವು?
ಹಾ ಹಾ ಎಲಿ ಅಡಿಕೆ ತಂಬಾಕ ಸುಣ್ಣ ಬಿಡಿಗಟ ಸಿಗರೇಟ ಇಂಥ ಹಾಳಾಗೋದಾಗ ಸಿಗ್ತಾವಲ್ಲಿ.
ಹಾ, ಸುಟ್ಟು ಬಿಡಿದೆ ಸಿಗುವಲ್ಲಿ. ಯಾಕ ಒರಿಜಿನಲ್ ಮಾಲ್ ನಿಮ್ಮ ಅಂಗಡಿಯಾಗ ನಿಮ್ಮಲ್ಯಾಗ ಇಲ್ಲ.
ಹೌದು ಹೌದು. ಇಲ್ಲ ಅದು ಹೋಗ್ಬೇಕು ಒರಿಜಿನಲ್ ಮಾಡ್ಬೇಕಾದ್ರೆ ಬಂಗಾರ ಅಂಗಡಿ.
ಆ ಯಾಕಂತ ಕೇಳಿದ್ರೆ ಅದು ಮಾಡ್ಬೇಕಾದ್ರೆ ಅಭ್ಯಾಸಿಕ ಶಾಸ್ತ್ರೀಕರಣ ಶಾಸ್ತ್ರದಾಗ ಬಿಡಿಸ್ಬೇಕಾಗ್ತದ. ಅದಕ್ಕೆ ಶರೀರ ಮ್ಯಾಗಿಂದ ಬಿಡಿಸ್ಬೇಕಾದ್ರೆ ಹೊರಗಿನ ದೇವ್ರ ಸುದೇ ಸುಳ್ಳು ಅಕ್ಕನ
ಹೌದು ಹೌದು, ಸುಮ್ಮನೆ ಏನು ಹೇಳಿ ಹೋಗೋದಲ್ಲ. ಹೌದು ಹೌದು, ಇದು ವಿಚಾರ ಮಾಡ್ರಿ ಮೊದಲು.
ತಲೆ ವಿಚಾರ ಚಂದ್ರೋದಯಕ್ಕೆ ಹಚ್ಚಿ ಮಾತಾಡ್ಬೇಕಾಗ್ತದ. ಅದಕ್ಕೆ ಯಾಕೆ ವಿಷಯ ಮಾತಾಡ್ಬೇಕಂದ್ರ ಈ ಬಸವಣ್ಣವ್ರು ಹೇಳ್ಯಾರ ಇದಕ್ಕೆ.
ಹೌದಾ? ಹಾ ಹಾ ಏನ್ ಹೇಳ್ಯಾರ ಇದಕ್ಕ?
ಯಾಕಂದ್ರೆ ಎಂಥವ್ರು ಹೇಳಿದ್ರು ಬಸವಣ್ಣವರು, ಕಲ್ಲ ದೇವರ ದೇವರ ಅಲ್ಲ, ಮಣ್ಣ ದೇವರ ದೇವರ ಅಲ್ಲ, ಮರ ದೇವರ ದೇವರ ಅಲ್ಲ, ಪಂಚಲೋಹಗಳಿಂದ ಮಾಡಿದ ದೇವರು ದೇವರಲ್ಲ, ತನ್ನ ಒಳಗೆ ತಾನೇ ಅರತಡೆ ಅವನೇ ದೇವರ ನೋಡ ಕೂಡಲ ಸಂಗಮ ದೇವ ಅಂತ ಹೇಳ್ಯಾರ.
ಏನ್ ಹೇಳಿದ್ರು? ದೇವರಲ್ಲ. ಹಾ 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 ಹೌದು, ಬಸವಣ್ಣವ್ರ ಹೇಳ್ಯಾರ ಇನಕ ಒಂದು.
ಇಂತಿಂಥ ವಿಷಯಗಳದಾವು. ಇಂಥ ಇಂಥ ವಿಷಯದ ಮ್ಯಾಗ ಬಿಡಿಸ್ಬೇಕು ನೀವು.
ಹೌದು ಹೌದು.
ಆ ವಿಷಯ ಬಿಡಿಸಿದ್ರೆ ಅಂತ ದೈವ ಹೌದು ಹೌದತ್ತದ.
ಹಾ ಹಾ ಅದು ವಿಷಯ ತಕ್ಕಂಗ.
ಆ ಮತ್ತ ನಮ್ಮ ದೇವ್ರು ಒಳಗದಾನ ಒಳಗದಾನ ಪರಮಾತ್ಮ ಒಳಗದಾನ ಅಂದ್ರ
ಹಾ ಹಾ ಕೆಲಸ ಕಲಿದ್ರು ಅದು.
ಅದು ಕೆಲಸ ಕೊಡಲ್ಲ, ಖರೆ ಕಾಣಿಸೋದು.
ಅದು ಖರೆ ಕಾಣಿಸಿದ್ರು ಮಂದಿ ಬರೇ ಹಿಂಗ ನಮ್ಮೊಳಗದ ಅಂದ್ರೆ ನಡೀತದನ.
ಹಾ ಹಾ ಯಾಕ ಕೊಡ್ಬೇಕು ಅದಕ್ಕೆ ದಿಷ್ಟಾಂತ ಕೊಟ್ಟು ಹೇಳಿದ್ರಿ ಅಂದ್ರ ಅದು ಏನಾಗ್ತದ, ದೇವ್ರು ಇದ್ದುದು ಸುಳ್ಳಲ್ಲ, ಹೊರಗಿದ್ದದ್ದು ನಿಜವಾಗ ದೇವ್ರ ಅದಾನೆ, ಒಳಗೂ ನಿಜವಾಗ ದೇವ್ರ ಅದಾನೆ.
ಅದಕ್ಕೆ ತೋರಿಸ್ಬೇಕು, ಆಧಾರ ಕೊಟ್ಟು ಹೇಳಬೇಕು. ಹಾ ಹಾ ಮಂದಿಗೆ ತಿಳಿತದ. ಹಾ ಅದಾನೆ. ಹಾ ಹಾ
ಅದಕ್ಕೆ ಇದಕ್ಕೆ ಏನು ಮಾಡಬೇಕಾಗ್ಯದ ಅಂತ ಕೇಳಿದ್ರ, ಒಂದ ರೂಪಾಯಿ ಗಾಲಿ, ಒಂದು ನಾಣ್ಯಕ್ಕೆ ಎರಡು ಮುಖ ಇರ್ತಾವ, ಒಂದು ಚಿತ್ತ ಒಂದು ಡಬ್ಬ.
ಏನು? ಹಾ ಹಾ ಇರ್ತಾವ ನೋಡು, ಒಂದ್ ಡಬ್ಬ
ಅದು ಮ್ಯಾಗ ಹಾರಿಸಿದ ಕೂಡಲೇ ಚಿತ್ತದರ ಬಿತ್ತ ಗೆದ್ದತಾರ.
ಗೆದ್ದ ಅದಕ್ಕ.
ಅದೇ ನಾಣ್ಯ ಡಬ್ಬ ಬಿತ್ತಂದ್ರ ಸೋತತ.
ಹಾ ಹಾ ಸೋತ ಅದು ನಾಣ್ಯದ ಮುಖ ಅದಕ್ಕ
ನಾಣ್ಯ ಇರುದು ಒಂದೇ ಅದ, ಮುಖ ಮಾತ್ರ ಎರಡದ.
ಎರಡದಾವ.
ಹಂಗ ಇದು ವಿಷಯ ಯಾವಾದ ಬೇಕಾದ ವಿಷಯ ಇರ್ಲಿ, ಆ ವಿಷಯಕ್ಕೆ ಹೆಂಗದ ಅಂತ ಕೇಳಿದ್ರ ಎರಡು, ಒಂದು ಮುಖಕ್ಕೆ ಎರಡು, ಒಂದು ನಾಣ್ಯಗೆ ಎರಡು ಮುಖ ಇದ್ದಂಗ.
ಹಾ ಹಾ ಇದ್ದಂಗ.
ಹಂಗ ಬಂಧುಗಳೇ, ದೇವರ ಹೆಂಗದಾನ ಅಂತ ಕೇಳಿದ್ರ ಅಜಾತ್ ವಿಜಾತ್ ಸ್ವಪ್ನ ಭೇದ ರೀತಿವಾದಂತ ನನ್ನ ತಂದೆ ನನ್ನ ಮೋಕ್ಷಿದ್ದ.
ಹಾ ಹಾ ಹೌದು ಹೌದು.
ಮತ್ತು ದೇವರ ಇಂಥ ದೇವರು ಇಲ್ಲಿ ಅದಾನ ಅಂತ ಹೇಳಿ,
ಹಾ ಹಾ ಅವ್ರಿಗೆ ಕೇಳಿ ದೊಡ್ಡ ಮಾಸ್ತರ್ಗ
ಹಾ ಈಗ ಹುಲಿಜಂತಿಗೆ ಮುತ್ಯ ಮಾಳಿಂಗರಾಯನ ಮುಂಡಾಸ ಆಗ್ತದ.
ಆಗ್ತದಲ್ಲ,
ಮುತ್ಯ ಮಾಳಿಂಗರಾಯನ ಮುಂಡಾಸ ಸಾಕ್ಷಾತ್ ಪರಮಾತ್ಮನೇ ಧರಿಗಿಳದ ಬಂದು ಮುಂಡಾಸ ಸುತ್ತಾನ.
ಸುತ್ತಾನಲ್ಲ.
ಈ ದೇವರೇನು ಒಳಗತ್ತಿರೋ ಏನು ಹೊರಗತ್ತಿರೋ ನೀವು?
ಬಂದ್ರೆ ಮುಂಡ ಸುತ್ತಾನ ದೇವ್ರ.
ಪರಮಾತ್ಮನೇ ಬಂದ ಮುಂಡ ಸುತ್ತಾನ, ಇಡೀ ಜಗತ್ತನ್ನೇ ನೋಡಿ ಬರ್ತದ.
ಹೌದು, ನಾಳೆ ದೀಪಾವಳಿ ರೀ ಅಪ್ಪ, ಒಂದ್ ಎರಡು ಮೂರು ದಿವಸದಲ್ಲಿ.
ಹಾ, ದೀಪಾವಳಿಗೆ ಬತ್ತಿಗೆ ನಾಳೆ ನರಕ ಚತುರ್ದಶಿ ದಿವಸ ಮುತ್ಯ ಮಾಳಿಂಗರಾಯ ಮುತ್ಯನ ಮುಂಡಾಸ ಆಗ್ತದ.
ಹಾ ಹಾ ಹಾ
ಪರಮಾತ್ಮ ಬಂದ ಮುಂಡಾಸ ಸುತ್ತಾನ.
ಹಾ
ಆ ಇವ ದೇವ್ರು ಹೊರಗಿಂದ ಬರ್ತಾನೋ ಏನು ಒಳಗಿಂದ ಬರ್ತಾನತ್ತೀರಿ ನೀವು?
ಏನು ಒಳಗಿಂದ ಎದ ಬಂದು ಸುತ್ತಾನು? ಹಾ
ಮತ್ತ ಬಂದಿದ್ರೆ ಅಲ್ಲಿ ಸುತ್ತಿದ್ರೆ ಇಡೀ ಜಗತ್ತನ್ನು ನೋಡ್ತದ.
ಹೌದು.
ಬರ್ತಾನಿಲ್ರಿ?
ಹಾ ಹಾ
ಮತ್ತೆ ನೀವು ಒಳಗಿನ ದೇವ್ರು ಏನು ಹೊರಗಿನ ದೇವ್ರು? ಮುಮ್ಮೆಟ್ಟ ಗುಡ್ಡಕ್ಕೆ ಸಾವಿರಾರು ಪಲ್ಲಕ್ಕಿಗಳು ಬರ್ತಾವ.
ಬರ್ತಾವಲ್ಲ.
ಎಲ್ಲಾ ಮಾರಾಯಿಗಳದಾರ, ಎಲ್ಲಾ ಜಗತ್ತದಾಗ ದೇವ್ರದಾರ, ಅವ್ರದ್ದು ಆತ್ಮದೊಳಗ ಪರಮಾತ್ಮ ಅದಾನ.
ಹಾ
ಮತ್ತ ಅವ್ರು ಯಾಕೆ ಗುಡ್ಡಕ್ಕೆ ಬರ್ತಾರಪ್ಪ?
ಪಲ್ಲಕ್ಕಿ ಯಾಕೆ ಬರ್ತಾವ ಗುಡ್ಡಕ್ಕ?
ಇವ್ರ ವಾದ ಏನದ, ನಮ್ಮ ಒಳಗ ದೇವ್ರಿಗಿದ್ರೇನೆ ನಾವು ಹೊರಗಿನ ದೇವ್ರ.
ಹಾ ಹಾ ಹೌದು
ಒಳಗಿನ ದೇವ್ರಿಗೆ ಜಾತ್ರೆ ಇಲ್ಲ.
ಹೌದು.
ಒಳಗಿನ ದೇವ್ರಿಗೆ ಒಮ್ಮೆ ಅದ ಜಾತ್ರೆ ಯಾವಾಗ ಅದ ಕೋಣದನ ಅವ ಹೇಳದಲ್ಲ, ಆಗಲೇ ಹೋಗಿ ಗ್ವಾಡಿಗೆ ಕುತ್ತಂದ್ರ ಅವಾಗ ನಿನ್ನ ಜಾತ್ರೆ ಚಾಲು ಆಗ್ತದ ಒಳಗಿನ ದೇವ್ರದ್ದು.
ಹಾ ಹಾ ಯಾವಾಗ ಅಂದ ಜಾತ್ರೆ ಅತ್ತ. ಹಾ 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 ಹೌದು, ಹೊರಗಿನ ದೇವ್ರದ.
ಒಳಗಿನ ದೇವ್ರು ಒಮ್ಮೆ ಹೊರಗೆ ಹೋದಂದ್ರ ಅವಾಗ ಜಾತ್ರೆ ಚಾಲು. ಇದು ಈ ಆದಿ ಭೌತಿಕ ಜಾತ್ರೆ ಆಗಬೇಕಾಗಿತ್ತಂದ್ರ ಇದು ನಾವೆಲ್ಲ ನೋಡ್ರಿ, ಪಂಡರಪುರ, ಹುಲಿಜಂತಿ, ಮುಮ್ಮೆಟ್ಟಗುಡ್ಡ, ಸಿರಸೈಲ ಇಂಥ ದೇವರಿಗೆ ಪಾದಯಾತ್ರೆ ಮಾಡಿ ಎಷ್ಟೋ ಮಂದಿ ಹರಕಿ ಹೊತ್ತ ಅಲ್ಲಿ ತನಕ ಹೋಗಿ ನಡ್ಕೊಂಡು ತಮ್ಮ ಪಾಪ ಕರ್ಮಾದಿಗಳನ್ನ ಕಳ್ಕೊತಾರ.
ಹಾ ಹಾ ಹೌದು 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 ಹೌದು.
ನಮ್ಮ ದೇವ್ರ ಒಳಗೆ ಇಲ್ಲಿ ಅದಾನ, ಅಲ್ಯಾಕೆ ಹೋತಾರ ಅತಾರನ ಯಾರ್ರಿ?
ಏ ಅನ್ನೋದಿಲ್ಲಪ್ಪ, ಇವ್ರಿಗೆ ಕೇಳ್ತೀನಿ ಮಾಸ್ತರ್, ಇವ್ರು ರಾತ್ರಿ ಕನಸು ಬೀಳ್ತದೆ, ಯಾರು ಹೇಳ್ತಾರ?
ಯಾರು ಹೇಳ್ತಾರ ಮಸ್ತಾರ?
ನಿನಗೆ ಕನಸು ಬಿದ್ದದ,
ಯಾರು ನೆರಮನೆಯವ್ರು ಬಂದು ಹೇಳ್ತಾರನ?
ನಿನಗೆ ಕನಸು ಬಿದ್ದದ ಅಂತ ಹೇಳಿ ನಿನ್.
ಇಲ್ಲ, ದೇವರ ಹೇಳವನೇ ಸಾಕ್ಷಾತ್ ದೇವ್ರ.
ಹೌದು, ಅದ್ರ ಒಳಗೆ ಅದಾನಂತ ಹೇಳ್ತಾನ.
ದೇವ್ರ ಅದಾನ ಹಿಂಗೆ ಆತದ ಅಂತ ಹೇಳಿ ಭಗವಂತ ಸೃಷ್ಟಿಕರ್ತವ ಪಾಂಡವ ಹೆಂಗಪ್ಪ ಅಂತ ಕೇಳಿದ್ರೆ ಈ ಜಗತ್ತೆ ನಿರ್ಮಾಣ ಮಾಡ್ಯಾನವ.
ಹಾ ಹೌದು ಹೌದು ಹೌದು
ಇದು ಜಗತ್ತೆ ನಿರ್ಮಾಣ ಮಾಡಿದವ, ಅನ್ನ ನೀರ ಕೊಟ್ಟು ಈ ಎಲ್ಲ ಜೀವರಾಶಿಗೆ ಬದುಕಿಸದವ ಯಾರು ಇದ್ರ ಅವ ಸೃಷ್ಟಿಕರ್ತ.
ಹೌದು. ಅವ ಶಿಷ್ಟಿಕ್.
ಹೊರಗಿನ ದೇವ್ರ ನಮಗ ಬಹಳ ಅವಶ್ಯಕತೆ ಅದ.
ಹೌದು
ಈ ಹೊರಗಿನ ದೇವ್ರ ನಮ್ಮ ಮನ್ಯಾಗ ಬಂದಾನ ಅಂತೇಳಿ ನಮ್ಮ ಆತ್ಮ ಶಾಂತ ಆಗ್ಯದ.
ಹೌದದ ಹೌದು, ಆತ್ಮಶಾಂತಿ ಆಗ್ಯದ. ಇವತ್ರಿ ಬಂದವ್ರಿ ದಾಸೋಹ ನಡೆದದ.
ದಾಸೋಗ ನಡೆದದ, ದೇವ್ರ ಕೂತಾವು ಅಂದಾಕ ಇಲ್ಲಿ ಹಾಡಿಕೆ ನಡೆದದ,
ಮತ್ತ ಆದ್ಮೇಲೆ ರಾತ್ರಿ ಮತ್ತೆ ಜ್ಞಾನದ ಊಟ ಐತಿ.
ಮತ್ತ ರಾತ್ರಿ ಹಾಡಿಕೆ ಅದಾವತ್ತಿಲ್ಲಿ.
ಹಾ, ಎರಡು ಕಲಾ ತಂಡ ಬರೋದವನ
ಆ ಯಾಕಂದ್ರೆ ಇದು ಒಳಗಿಂದ ಪರಮಾತ್ಮನೇ ನಾವು ಶ್ರೇಷ್ಠ ಅಂತೇಳಿ ಕೂತೇವಂದ್ರೆ ಕೆಲಸ ಕೊಡುದಿಲ್ಲ.
ಕುಡುದಲ ಕುಡುದಲ.
ಯಾಕಂದ್ರೆ ದೇವ್ರು ಇರುವೇ ಹೊರಗ.
ಹಾ ಹಾ ಅವರೆಲ್ಲ ಹಾಡು ಹೇಳವ್ರದಾರ.
ಹಾ, ಈ ಒಳಗಿನ ಪರಮಾತ್ಮ ಅವ ಕತ್ತಲಿದ್ದಂಗ, ಕತ್ತಲ್ಯಾಕ ಕೈ ಆಡ್ಸದಂಗ.
ಹಾ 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 ಹೌದು.
ಲೈಟ್ ಹೋದು ಅಂದ್ರೆ ನೋಡ್ರಿ ನೀವು ಏನೂ ಸಾಮಾನು ಸಿಗುದಿಲ್ಲ.
ಏನು ಕಣ್ಣು ಸಿಗುದು, ಕೈಯಾಗ ಬೆಳಕು ಬೇಕಾಗ್ತದ.
ಹಾ, ಅವ ಅದಾನ ಒಳಗ ಇಲ್ಲತ್ತಲ್ಲ, ಅವ ಒಳಗ ಅದಾನ ಖರೆ, ಅದು ಕತ್ಲ್ಯಾಗ ಅದಾನ, ಅದು ನಿರ್ಗುಣ ಅದ, ನಮಗ್ ತಿಳಿಯಂಗಿಲ್ಲ.
ಹಾ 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 ಹೌದು ಹೌದು.
ಅದಕ್ಕೆ ನಿಮಗೆ ಯಾನು ಹೇಳುವುದಿಲ್ಲ ಅಂತ ಕೇಳಿದ್ರೆ, ಹೊರಗಿನ ದೇವರ ಪರಮಾತ್ಮ ದೊಡ್ಡವದಾನ, ಅವನಿಗೆ ನಾವು ನೀವು ನಂಬಿಕೆ ಇಂಥವೆಲ್ಲ ಹಾಲು ಮತ್ತು ಸಿದ್ದೊಟ್ಟಿಗೆ ವಿಷಯನ ಜಗತ್ತೇ ನಡೆದದ.
ಏನು? ಹಾ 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 ಹೌದು,
ಹಾ, ಕಾಣ್ಲಕ್ಕ ಸಿಗ್ತಾನ ದೇವ್ರ, ನೋಡ್ಲಕ್ಕ ಸಿಗ್ತಾನ ಅಂತ ಹೇಳಿ ಇದು ಎಲ್ಲ ಹಿಂಗ ಉದ್ದೇಶ ನಡೆದದ.
ಸಿಗುತ್ತಾರ. ಹಾ ಹಾ ಹೌದು, ಸಮಯ ಆಗ್ಯದ ಬಹಳ, ನಾವು ಹೋಗ್ಬೇಕು ದೂರ.
ಸಮಯ ಅಂತೂ ಆಗ್ಯದ. ಈಗ ಈಗ ದಂಡಿಗೆ ಬಂದಂಗ ಬಂದಂಗ ಒಂದು ಮಾತ,
ಹಾ ಏನಂದ್ರು?
ಆ ಹಿರಿಯರು ಹೇಳಿದ್ರು, ಏನ್ ಬರೀ ಗೊಳ್ಳು ಒತ್ತಬೇಡ್ರಿ, ಇನ್ನೊಂದು ಮಾತು ಕೇಳಿ ಪಟ್ನೆ ಪಾಳೆ ಕೊಡ್ರಿ ಅಂದ್ರೆ.
ಹಾ ಹಾ ಹಾ
ಇವ್ರದ್ದು ಹೆಂಗಾಯ್ತು ಭಾಷಣ ಅಂದ್ರ, ಸಭದಾಗ ನಿಂತು ಒಬ್ಬ ಮಾತಾಡ್ತಿದ್ದತ್ತ, ಹಾ ಇಲ್ಲ ಒಬ್ಬ ಅವನ ದೋಸ್ತ ಒಬ್ಬ ಮಂದ್ಯಾಗ ಕೂತಿದ್ದ.
ಹೆಂಗಾಗ್ಯದ ಭಾಷಣ? ಎಮ್ ಎಲ್ ಸಾಹೇಬ್ರು. ಹಾ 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 ಏನತ್ತ?
ಮಂದಿ ಮಾತಾಡ್ತಿದ್ರು, ಎಷ್ಟೊತ್ತಾಯ್ತು ಮಾತಾಡತ್ತಾನು, ಒಟ್ಟೆ ಮುಗಿಸೇವಲ್ಲ ಒಟ್ಟೆ ಮುಗಿಸೇವಲ್ಲ.
ಇದು ಸಂಭಾಷಣೆ ಮುಗಿಯವಲ್ದು.
ಅವನ ದೋಸ್ತನ ಕಿವಿಗೆ ಬಿತ್ತದು.
ಹಾ ಏನತ್ತ?
ಅವ ಅಲ್ಲೇ ಕೂತು ಸೊನ್ನೆ ಮಾಡ್ದತ್ತ, ಮುಗಿಸು ಮುಗಿಸಿ ಇನ್ನೊಂದು
ಕೈ ಮಾಡ್ಯಾನ. ಹಾ ಹಾ ಕೈ ಕೈ ಮಾಡ್ಯಾನ.
ಕೈ ಮಾಡ್ದತ್ತ.
ಹೌದು.
ಇವ ಲಕ್ಷ್ಯ ಕೊಟ್ಟಿಲ್ಲ, ಮಾಯಿಕ್ ಮುಂದದ ಲಯ ತುಂಬ್ಯದ ಹೇಳೇ ಹೇಳತ್ತಾನ.
ಹಾ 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 ತಂದೆ ಕರೆ.
ಮಂದಿರೇ ಯಾವಾಗ ಮುಗಿಸ್ತಾರ ನಂಗೆ ಮಂದಿಗೆ ಆಗ್ಯದ.
ಹಾ ಹಾ
ಹೇಳಿ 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 ಸಾಕಾಯ್ತು, ಹಂಗೆ ಬಿಡೇವಲ್ಲ ಅದ.
ಹೌದು.
ಅವ ಬಂದ, ಇಲ್ಲಿಗೆ ಬಂದ ಹೇಳ್ಬೇಕತ್ತ.
ಹಾ
ಅವ ಮಂದ್ಯಾಗಿಂದ ಬಂದ, ಬಂದ ಕಿಸಿಂದ ಏನ್ ಮಾಡ್ದ, ಕಾ ತಳಗ್ ಕೂತು ಕಾಲಿಗೆ ಒಂದು ಪಿನ್ ಚುಚ್ಚದ.
ಹೌದು. ಹಾ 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 ಏನು ಹೇಳಾವ ಹೇಳಾವಂಗ.
ಹೇಳ ಅವನ್ ಅವನ ದೋಸ್ತ ಕಾಲಿಗೆ ಪಿನ್ ಚುಚ್ಚದ ಅಂದ್ರು ಹಂಗೆ ಹೇಳತ್ತ.
ಹೌದು. ಹಾ ಹಾ
ಇವನವನು ಯಾವಾಗ ಬಿಟ್ಟು ಬರ್ತಾನ ಬರೋಲ್ಲ ಹೇಳಿ ಬಿಟ್ಟು ಹೋಗಿ ಮತ್ ಮತ್ತೆ ಮಂದ್ಯಾಗ ಕೂತ.
ಹೌದು
ಭಾಷೆನ ಮುಗಿತು, ಹೋಗಿ ಕಿಶಿಂದ ಇವನು ಹೋದ.
ಹೌದು.
ಹೋಗ ನಾವು ದೋಸ್ತ್ ಕೇಳ್ದ, ಮಂದಿಗೆ ವಾಜ್ಯಾಗಿ ಹೋದೆವು ಸುಳಿ ಮಗನ ಅಂದವ.
ಏನು? ಹಾ ಹಾ ಎಷ್ಟೊತ್ತ ಹೇಳೋದು ಮಂದಿ
ಆ ಮಂದಿ ಇಲ್ಲಿ ಎಲ್ಲಾರು ಬ್ಯಾಡ ಬ್ಯಾಡ ಅಂತಂದ್ರ ನಾನು ನಿನ್ನ ಸೊನ್ನೆ ಮಾಡಿದ್ನಿ, ಅವಾಗೂ ಕೇಳಿಲ್ಲ.
ನೀ ನೋಡಿಲ್ಲ.
ಮತ್ತ ನೀನು ಬಿಡ್ತಾನ ಬಾ ಅಂತೇಳಿ ನೀನ್ ಹತ್ಯಾಕ ಬಂದು ಕಾಲಿಗೆ ಪಿನ್ನ ಚುಚ್ಚಿನಿ ಅಂದ್ರು ಬಿಡ್ಲಿಲ್ಲ, ನಿನಗೆ ಅರೂರಿ ಐತಿಲ್ಲ ಅಂದವ.
ಹಾ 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 ಹಾ
ಹಾ ಅರಿವು ಐತಿಲ್ಲ, ಅಂಗಿ ಕಳ್ಕೊಂಡು ಹೋದ್ರು ಹಂಗೆ ಮಾತು ಹೇಳ್ತೇನೆ, ನಿನಗೆ ಅರೂರಿ ಐತಿಲ್ಲ ಅಂದ.
ಹಾ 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 ಏನು ಪಿನ್ ಯಾಕೆ ಅಲ್ಲಿಗೆ?
ಪಿನ್ ಯಾ ಕಾಲಿಗೆ ಚುಚ್ಚಿದ ಅಂದವ. ಎಡಗಾಲಿಗೆ ಅಂದ.
ಹಾ
ಮಳ್ಳ ಅದು ಪ್ಲಾಸ್ಟಿಕ್ ಅದ ಅಂದತ್ತಾವ.
ಖಾಲಿ.
ಅದು ಪ್ಲಾಸ್ಟಿಕ್ ಕಾಲ ಅದಕ್ಕೆ ತುತ್ತದ್ರ ನನಗೆ ಹಂಗ ಗೊತ್ತಾಗ್ತದ ಅನ್ನೋದು.
ಹೌದು ಹೌದು
ಹಂಗ ಏನ್ ಹೇಳುದು ಅದು? ಎಂದ ಮೂರಕ್ಕೆ ಚ ಸಂದ ತಗೊಂಡಿ ಐದಾದ್ರೆ ಬಿಡ್ಲಾಕೆ ತಯಾರಿಲ್ಲ.
ಹೌದು. ಹೇಳುದು ಹೇಳುದು.
ಹೇಳುದು ಹೇಳುದೇ ಹೇಳುದು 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 ಅಂದ್ರೆ ಏನದು ದಗದ ಎತ್ತು ಹುಚ್ಚು ಹೇಳ್ದಂಗೆ ಹೇಳುದೇ ಹಂಗೆ.
ಹಾ ಹಾ ಹಾ
ಅದಕ್ಕ
ಈ ಭಾಳ ಏನ್ ಹೇಳುದಿಲ್ಲ ಮಾಸ್ತರ್, ನಾ ಒಂದು ಮಾತು ಹೇಳೋದಿ ಮಾಸ್ತರ್.
ಅದಕ್ಕೆ ಹೇಳ್ಯಾರ ಅವ್ರು, ಮಾತಿಗೆ ಮಿತಿ ಇರಲಿ, ಹಾಡ ತೋಡಿಗೆ ತೋಡ ಬರಲಿ.
ಹೌದು.
ಈ ಮಿತಿ ಇರಲಿ, ಹಾಡ ತೋಡಿಗೆ ತೋಡ ಬರಲಿ.
ಮಾತಿಗೆ ಮಿತಿ ಇರಲಿ, ಹಾಡಿಗೆ ತೋಡಿ ಇರಲಿ.
ಮಾತಿಗೆ ಮಿತಿ ಬೇಕ, ಹಾಡ ಹಾಡದ್ರ ತೋಡಿಗೆ ತೋಡಿರ್ಬೇಕ. ಹಾ ಇಂಥ ಸಮಯ ಜ್ಞಾನ ಮನುಷ್ಯಾಗ ಬಾಳ್ಬೇಕ.
ಹೌದು ಹೌದು.
ಇಟ್ಟ ಸಮಯದಾಗ ಮುಗಿಬೇಕಂದ್ರ ಅಷ್ಟು ಸಮಯದಾಗ ಮುಗಿಸ್ಬೇಕ.
ಮುಗಿಸಬೇಕು.
ಹಾ ಸಮಯ ಜ್ಞಾನ ಅನ್ನೋದು ಮನುಷ್ಯಾಗ ಬಹಳ ಮುಖ್ಯದ.
ಹೌದು.
ಇನ್ನೊಂದು ಮಾತ ಪ್ರಶ್ನೆ ಕೇಳಿದ್ರು ಅವ್ರು.
ಹಾ ಹಾ ಏನು ಕೇಳಿದ್ರ ಪ್ರಶ್ನೆ?
ನೋಡ್ರಿ, ಭಾಳ ಬಲ್ಲವರು, ಭಾಳ ತಿಳಿದವ್ರು ಅವ್ರು.
ಹಾ ಹಾ ಹೇಳಿದ್ರೆ ಸಾವಿರ ಸಿತ್ತದ ಏನು ಹೇಳಿದ್ರೆ ಕೊಳದ.
ಹಾ ಇಲ್ಲ ಕೊಳ್ಳಲ್ಲ, ಆ ಭೂತಾಳ ಸಿದ್ಧ ಭೂತಾಳ ಸಿದ್ಧ ಅಮ್ಮ ಸಿದ್ಧನ ಮಾತಾಯ್ತತ್ತ.
ಹಾ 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 ಭೂತಾಳ ಸಿದ್ದಂದ. ಹಾ ಹಾ ಮಕ್ಕಳ ಲಗ್ನ ಮಾಡ್ರಿ.
ಏನತ್ತ? ನಂದು ನನ್ನ ಮದುವೆ ಆದ ಬಳಕ ನಿನ್ನ ಮದುವೆ ಮಾಡ್ತೀನಂತ ಅಮೋಘ ಸಿದ್ಧ ಭೂತಾಳ ಸಿದ್ಧ ಹೇಳ್ದತ್.
ಹಾ ಹೇಳ್ಯಾನ.
ಹಾ ಅದೇ ಬಂದದ್ದು ಸಮಸ್ಯೆಗೆ.
ಹೌದು.
ಯಾಕಂದ್ರೆ ನಮ್ಮ ಸತ್ಯ ಸಂಘದಾಗ ನಾವು ಇಪ್ಪತ್ತು ಇಪ್ಪತ್ತೈದು ವರ್ಷ ಆಯ್ತು ಮದಗೊಂಡ ಮುತ್ಯಾನ ಹಿಡ್ಕೊಂಡ ನಾವು ಗುರುವಿನ ಮಾಡ್ಕೊಂಡು ಹಂಗೆ ಬಂದಿದ್ದೆವು.
ಹಾ ಹಾ ಹೌದು.
ಈ ವಿಷಯ ನಾವು ಎಲ್ಲಿನೂ ಕೇಳಿಲ್ಲ.
ಹಾ ಹಾ
ಅಮೋಘ ಸಿದ್ಧಕ್ಕೆ ಭೂತಾಳಿ ಸಿದ್ಧ ನನ್ನ ಮದುವೆ ಮಾಡಿದ ಬಳಿಕ ನಿನ್ನ ಮದುವೆ ಮಾಡ್ತಾನಂತ ಅಂದಾನ ಅಂತ ಹೇಳಿ ನೀವು ಯಾ ಆಧಾರ ಮ್ಯಾಗ ಮಾತಾಡಿದ್ರಿ?
ಹಾ
ನೀವು ಇಲ್ಲ, ಅಲ್ಲಿ ನಾವು ಇಲ್ಲ.
ಹಾ ಹಾ
ಆದ್ರೆ ಹೆಂಗ ಮಾತಾಡಬೇಕು? ಹಿರಿಯರ ಬಾಯಿಲೇ ಬಂದಿದ್ದ ಸಿದ್ಧಾಂತ ದಂಡಿತನ ಹೋಗ್ಬೇಕಾಗ್ತದ.
ಹಾ ಹೌದು ಹೌದು.
ಅಮೋಘ ಸಿದ್ಧ ನನ್ನ ಲಗ್ನ ಆದ ಬಳಿಕ ನಿನ್ನ ಲಗ್ನ ಮಾಡ್ತೀನಂದ ನಾವ.
ಹಾ ಯಾವಾಗಂದ?
ನಿಮಗೆ ಯಾರು ಹೇಳಿದ್ರು? ಇಂಥ ತಪ್ಪು ಸಂದೇಶ ಜಗತ್ತಿಗೆ ಕಳಿಸ್ಬೇಡ್ರಿ.
ಕುಡಿಬೇಡ್ರಿ.
ಇನ್ನ ನೀವು ಹಿಂಗ ಮಾತಾಡ್ತೀರಿ ವೇದಿಕೆ ಮೇಲೆ ಇತ್ತಂದ್ರೆ ನಿಮ್ಗೆ ನಾ ಏನು ಅನ್ಬೇಕು ಅನ್ನೋದು ನನಗೆ ಅರ್ಥ ಆಗೋದು.
ಹೌದು.
ಆ ನಿಮ್ಗೆ ಬೈಬೇಕು ಅನ್ನೋದು ತಿಳಿಯೋದು,
ಹಾ ಹಾ
ನಿಮಗೆ ಶಬಾಷಿ ಕೊಟ್ಟು ಎತ್ತಿ ಬೆಳೆಸ್ಬೇಕು ಅನ್ನೋಂಗೂ ಆಗೋಲ್ದು.
ಅದು ಇಶ್
ಯಾಕ ಅಮೋಘ ಸಿದ್ಧ ಲಗ್ನ ಆದ ಬಳಿಕ ಭೂತಾಳ ಸಿದ್ಧ ನಿನ್ನ ಲಗ್ನ ಮಾಡ್ತೀನಂತ ಅಮೋಘ ಸಿದ್ಧ ಹೇಳ್ಯಾನಂತ ಹೇಳ್ತೀರಿ. ನೀವು ಹೆಂಗ ಹೇಳ್ತೀರಿ?
ಹೌದು.
ಯಾವ ಆಧಾರ ಮ್ಯಾಗ ಹೇಳ್ತೀರಿ ನೀವು?
ನಮಗೆ ಏನ್ರಿ ಬೇಕಲ್ಲ ಅದು ನಾವು ನೋಡತ್ತೆ. ನಮ್ದು ಇಪ್ಪತ್ತೈದು ವರ್ಷ ಆಯ್ತು.
ಅಲ್ಲ ನೋಡು, ಭೂತ ಕೆತ್ತಿನ ಗಂಡ ಭೂತಾಳ ಸಿದ್ಧ ಕೈಲಾಸದೊಳಗ ಪಾರ್ವತ ದೇವಿಗೆ ನಾನಾ ಪರಿದಿಂದ ಅಮೋಘ ಸಿದ್ಧಗೆ ಹಚ್ಚಿ ಕಾಡ್ಬೇಕಂತ ಹೇಳಿ ಕಾಡದ್ರು.
ಹೌದು. ಕಾಡಿದು ಕಾಡಿಸಿದಳು.
ಭೂತಾಳ ಸಿದ್ಧ ಅಂದ್ರೆ ಯಾರು?
ಯಾರವ?
ಭೂತ ಕೆತ್ತಿನ ಗಂಡ ಭೂತಾಳ ಸಿದ್ಧ ಹಚ್ಚದ್ರು ಅವನು ಹೋಗು ಹೊಂಟಾನ ಗುರು ಸೇವಕ, ಅವನಿಗೆ ಅಡ್ಡಾಗು, ಅವನಿಗೆ ಕಾಡು ಅಂತೇಳಿ ಪಾರ್ವತಿ ದೇವಿ ಹೇಳಿದಾಗ ಭೂತಾಳ ಸಿದ್ಧ ಟೊನಪಿ ತೊಗೊಂಡು ಭೂಮಿಗೆ ಜರ ಹೊಡೆದಂದ್ರೆ ಭೂಮಂಡಲೇ ನಡಗತಿತ್ತು.
ಹಾ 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 ಹಾ
ಅಂತ ತಾಕತ್ತಿತ್ತು ಭೂತಾಳಿ ಬಲ್ಯಕ.
ಹೌದು
ಅವ ಹೋಗಿ ಅಮೋಘ ಸಿದ್ಧ ಗುರು ಸೇವಕ ಹೊಂಟಾನ, ಅವನು ಮುಂದೆ ಬಂದ ಅಕರಾಳ ವಿಕರಾಳ ರೂಪ ತೊಟ್ಟು ಅವನ ಬೆನ್ನಿನ ಮ್ಯಾಗ ಮೂರು ಏಟು ಬಡ್ದ.
ಹೌದು ಹೌದು. ಹಾ ಹಾ ಗೊತ್ತಾಳಿಸಿದ್ದ ಅಮೋಘ ಸಿದ್ಧ.
ಯಾರು? ಭೂತಾಳ ಸಿದ್ಧ. ಮೂರು ಏಟ್ ಏನು ಹೊಡೆದ್ ನೋಡ್ರಿ, ಭೂಮಂಡಲ್ ನಡಗತಿತ್ತು ಖರೆ.
ಹಲೋ. ಹಾ ಏನಂದ? ಹಾ ಹಾ ಏನಂದ?
ಅಮೋಘ ಸಿದ್ಧ ಏನಂದ? ಗುರು ಸೇವಾದಾಗ ಒಂದ್ ಸ್ವಲ್ಪ ದಣಿವೆ ಆಗಿತ್ತು
ಹಾ ಹಾ ಹಾ
ಹಾ ನನಗೆ ಧನುವಾಗಿತ್ತು.
ಭೂತಾಳಿ, ನನ್ನ ಗುರು ಸೇವಾದಾಗ ಒಂದ್ ಸ್ವಲ್ಪ ದಣಿವೆ ಆಗಿತ್ತು, ನಿನ್ನ ಗದೆ ಪೆಟ್ಟಿನ ನಿನ್ನ ದಣು ಎಲ್ಲ ಹಾರಾಯ್ತು ಅನ್ನವ.
ಹಾ ಹಾ ನೋಡ್ರಿ.
ಹೌದ್
ಎಂತ ಮಾತ್ ನೋಡ್ರಿ, ಮೂರ್ ಏಟ್ ಹೊಡೆದ್ರೆ ಭೂಮಂಡಲ್ ನಡಗತ್ತದ.
ಹಾ
ಅಂತ ಏಟಿಗೆ ಅಮಸಿದ್ದ ಏನತ್ತಾನ, ನಿನ್ನ ಏಟಿಗೆ ನನ್ನ ಧನು ಹಗರ ಆಯ್ತಂದವ.
ಹಾ ಹಾ ಹಾ
ಅವಾಗ ಭೂತಾಳಿಸಿದ್ದಂದ ಧನ್ಯ ಧನ್ಯ ಪ್ರಭು ಅಂದವ.
ಹಾ ಇಂತ
ನಾ ಯಾಕಂದ್ ನಿನಗೆ ಹೊಡಿಬಾರ್ದಾಗಿತ್ತು ಯಪ್ಪ, ನಂದು ಭಾಳ ತಪ್ಪಾಗ್ಯದ, ನಿನ್ನ ಸೇವಾ ಮಾಡ್ಬೇಕಾಗ್ಯದ, ನಾ ನಿನ್ನ ಗೊತ್ತಿಗೋಡೆ ನಾನು ಇಟ್ಕೋ ಅಂತ ಹೇಳಿ ಭೂತಾಳಿ ಸಿದ್ಧ ಶರಣ ಮಾಡ್ದ ಅಮೋಘ ಸಿದ್ಧಗ.
ಹೊಡೆದ್ರ ಬಹಳ ತಪ್ಪಾಡಿ. ಹಾ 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 ಹೌದು ಹೌದು
ಅಮೋಘ ಸಿದ್ಧ ಹೇಳ್ತಾನ, ಇಂದಿ ತನ ಇಲ್ಲಿ ತನ ಭೂತಿದ್ದಿ ಭೂತಿದ್ದಿ, ಇನ್ನು ಮ್ಯಾಲ ನನ್ನ ಜೊತೆಗೂಡಿ ಬಾ, ನನ್ನ ಸೇವಾ ಮಾಡ್ತಿಲೋ ಭೂತಾಳ ಸಿದ್ಧಾಗಿರು, ನನ್ನ ನನ್ನ ಸಂಗಟ ಮರ್ತ್ಯ ಲೋಕಕ್ಕೆ ಬರಾಕತ್ತಿ.
ಹೌದು. ಇಲ್ಲಿ ತನ ಭೂತಿದ್ದಿ ಬಲಕ ಜಾಗ. ಹಾ ನಿನಗ
ಮರ್ತ್ಯ ಲೋಕಕ್ಕೆ ಹೋದ ಮ್ಯಾಲ ಎಲ್ಲಿ ನನ್ನ ಜಾಗ ಆಗ್ತದ, ಎಲ್ಲಿ ನನ್ನ ವಾಸಸ್ಥಳ ಆಗ್ತದ, ಅಲ್ಲಿ ನಿನ್ನ ಬಲಕ ಜಾಗ ಕೊಡ್ತೀನಿ ಅಂತ ಹೇಳಿ ಭೂತಾಳ ಸಿದ್ಧ ಮಾತು ಕೊಟ್ಟು ಬಂದ.
ಹಾ ಅಲ್ಲಿ
ಹೌದ್ ಹೌದ್
ಹಾ ಹೌದು
ಮಾತು ಕೊಟ್ಟ ಬಳಿಕ ಕೈಲಾಸದಾಗ ಮಾತು ಕೊಟ್ಟಾನ ಭೂತಾಳ ಸಿದ್ಧ ಸಂಗಾಟ ಈ ಮರ್ತ್ಯ ಲೋಕಕ್ಕೆ ಇಳಿಯುವ ಮುಂದೆ ಅಮಸಿದ್ಧ ಭೂತಾಳ ಸಿದ್ಧ ಮತ್ತು ಗುರು ಸೋಮಲಿಂಗ ಈ ಧರಿಗಿಳಿದ್ರು.
ಹೌದ್
ಸೋಂಪುರಟ್ಟಿ ಒಳಗೆ ಶಿವ ಇಳದ ಮುಮ್ಮೆಟ್ಟು ಗುಡ್ಡದ ಮೇಲೆ ಅಮೋಘ ಸಿದ್ಧ ಬಂದ.
ಹೌದು.
ಭೂತಾಳ ಸಿದ್ಧಗೆ ಏನು ಕೈಲಾಸದಾಗ ಮಾತು ಕೊಟ್ಟಿದ್ದ, ಅವನಿಗೆ ಬಲಕ ಜಾಗ ಕೊಟ್ಟ.
ಹೌದಿಂಗ
ಹೌದ್.
ಗುಡ್ಡಕ್ಕೆ ಹೋದ.
ಬಲಕ ಕುಡ್ತೀನಿ ಜಾಗಂದು ಕರ್ಕೊಂಡೆ ಬಂದಾದೋ.
ಬಲಕ ಕೊಡ್ತೀನಿ ಜಾಗಂದು ಕರ್ಕೊಂಡೆ ಬಂದ ಜೋ ಜೋ.
ಕರ್ಕೊಂಡೆ ಬಂದ
ಜೋಗಳ ಪದ್ಯದೊಳಗ
ಬಲಕ ಜಾಗ ಕೊಡ್ತೀನಿ ಅಂತ ಹೇಳಿ ಮಾತು ಕೊಟ್ಟಾನ. ಇವ್ರು ಹೇಳ್ತಾರ ಲಗ್ನ ಮಾಡ್ತೀನಿ ಅಂತ ಮಾತು.
ಮತ್ತ ಆಯ್ತು ಲಗ್ನ ಮಾಡ್ತೀನಿ ಅಂದಾರ ಅಂತ ಹೇಳ್ತೀರಿ. ಇಂಥ ತಪ್ಪು ಸಂದೇಶ ಇನ್ನೊಮ್ಮೆ ನಿಮ್ಮ ಬಾಯಿಲೆ ಜಗತ್ತಕ್ಕೆ ಹೇಳಬೇಡ್ರಿ.
ಹಾವ್
ಭಾಳ ವಿಚಾರ ಮಾಡ್ರಿ. ಮಾತ ಮಾತಾಗಬೇಕು, ಮಾತು ಘಾತ ಆಗಬಾರ್ದು.
ಹಾವ್
ಮಾತಿನಿಂದ ಮಹಾಭಾರತ ಆಯ್ತು, ಮಾತಿನಿಂದ ರಾಮಾಯಣ ಆಯ್ತು, ಮಾತೇ ಮತ್ತನಾಯ್ತು, ಮಾತಿನಿಂದ ಘಾತ ಆಗ್ತದ, ಮಾತಿನಿಂದ ಬಡಿಗಿನೂ ಬರ್ತಾವ.
ಹಾವ್. ಎಲ್ಲ ಮಾಸ್ತರ ಅವ್ರು ಕೇಳುದು ತಪ್ಪಲ್ಲ, ಇದಕ್ಕೆ ಉತ್ತರಾರಿ ಅವ್ರು ಏನ್ ಹೇಳ್ತಾರ ಪಕ್ಕ ಅಂತ ಹೇಳಿ ಹಿಂಗ ಕೇಳ್ಯಾರ ಅವ್ರು.
ಹಾ, ಮತ್ತ ಅವ್ರಂದ್ರು, ಇನ್ನೊಬ್ರು ಹೇಳಿದ್ರು ಅವರು, ಆ ಭೂತಾಳಸಿದ್ದ ಸನ್ಯಾಸಿ ಅದಾನ, ಬ್ರಹ್ಮಚಾರಿ ಅದಾನ ಅಂದ್ರೆ ನಾನು ನೆಂಬವಲ್ಲ.
ಏನು? ಹೌದು.
ನೋಡಪ್ಪ, ಭೂತಾಳಸಿಂದ ಲಗ್ನ ಮಾಡಿಲ್ಲ ನಮ್ಮಲ್ಲಿ, ಯಾರು ನೀವು ಮಾಡಂಗದಿರಿ?
ಇಲ್ಲ.
ಮಕ್ಕಳಾಗ್ಯಾವು.
ನಮ್ಮಲ್ಲಿ ಭೂತಾಳಸಿಂದ ಲಗ್ನ ಮಾಡಿಲ್ಲ. ಸಾವಿರದ ಏಳ್ನೂರು ಸಿದ್ಧರ ಲಗ್ನನೇ ಭೂತಾಳ ಸಿದ್ಧ ಮಾಡ್ಯಾನ.
ಹೌದು.
ಮತ್ತ ಅಮಸಿದ್ದ ನಾಲ್ಕು ಮಂದಿ ಧರ್ಮರ ಲಗ್ನ ಮಾಡಬೇಕಾದ್ರೆ ಅಮಸಿದ್ದ ಮುತ್ಯ ಹೇಳ್ಯಾನ ಮಾಸಿದ್ದ ಭೂತಾಳಿಗೆ, ಕನ್ಯಾ ತೆಗೆದು ಪ್ರಾಯಕ್ಕೆ ಬಂದಾರಪ್ಪ ಧರ್ಮರ ನಿಮ್ಮ ತಮಗಳು, ಅವ್ರು ಕನ್ಯಾ ತೆಗರ್ ಲಗ್ನ ಮಾಡ್ರಿ ಅಂತ ಅಮಸಿದ್ದ ಮುತ್ಯ ಮಾಸಿದ್ಗ ಮತ್ತು ಭೂತಾಳ ಸಿದ್ಧಗ ಹೇಳ್ಯಾರ.
ಏನತ್ತ? ಹೌದು.
ಭೂತಾಳ್
ಹೇಳಿದಾಗ ಭೂತಾಳ ಸಿದ್ಧನೇ ಸ್ವತಃ ಹೋಗಿ.
ಕನ್ಯಾ ತೆಗದಾರ ಅವ್ರು, ಕನ್ಯಾ ತೆಗೆದು ಲಗ್ನ ಮಾಡ್ಯಾರ.
ಹೌದು
ಮಾಸಿದ್ದೇನು ಹೋಗ್ಯ ನೋಡಕತ್ತಾರ ಅವ್ರು.
ಹೌದು
ಮಾಸಿದ್ದ ಹೋಗಿದ್ದು ನಿಮ್ಗೆ ಗೊತ್ತಿಲ್ಲ, ಗೊತ್ತಿಲ್ಲ ನಿಮ್ಗೆ ಬಹುಶಃ.
ಹೌದು. ಮಾಸಿದ ಮುಮ್ಮೆಟ್ಟಿ ಗುಡ್ಡದ ಮೇಲೆ ಇದ್ರು ಸಹಿತ ಭೂತಾಳ ಸಿದ್ಧ ಹೋಗಿದ್ದಾನ.
ಭೂತಾಳ ಸಿದ್ಧ ಹೋಗ್ಯಾನ, ಭೂತಾಳ ಸಿದ್ಧ ಮಾಸಿದ್ದ ಕೂಡಿ ಅವ್ರ ಧರ್ಮರ ಲಗ್ನ ಮಾಡ್ಯಾರ.
ಹೌದು
ಅವ ಆತನ ಇದು ಕೇಳೇ ಇಲ್ಲ, ನಾವು ಅದ್ರಾಗ ಎದೆ ಹೋಗ್ತಾರ ಅವ್ರು.
ಅಲ್ಲ ಅಲ್ಲ ಅಲ್ಲ, ಹಂಗ ತಪ್ಪು ತಿಳ್ಕೊಬ್ಯಾಡ್ರಿ. ಭೂ ಭೂತಾಳ ಸಿದ್ಧನ ಲಗ್ನ ಆಗಿಲ್ಲ. ಒಂದ್ ಮಾತು ನೀವು ತಿಳ್ಕೊರಿ, ಅವ್ನ ಲಗ್ನ ಆಗಿಲ್ಲ. ಭೂತಾಳ ಸಿದ್ಧ ಬಲಕ ಅದಾನ, ಅವ ಎಲ್ಲಾ ಸಿದ್ಧರ ಸೇವಕ ಅದಾನವ.
ಹೌದು
ಹಾ, ಅಥವಾ ನೀವು ಬಾಲ ಬ್ರಹ್ಮಚಾರಿ ಅಂತ ತಿಳ್ಕೊರಿ, ಅವ್ನ ಲಗ್ನ ಮಾಡಿಲ್ರಿ ಅಂತ ತಿಳ್ಕೊರಿ. ಆದ್ರೂ ಅವ್ರ ಲಗ್ನಕ್ಕೆ ಮಾತು ನಂದ ಲಗ್ನ ಆದ್ಮ್ಯಾಗ ನಿನ್ನ ಲಗ್ನ ಇವೇನಂದಿರ್ಲ ಅವು ಒಟ್ಟೆ ಏನೂ ಇಲ್ಲ. ಇಂಥ ತಪ್ಪು ಸಂದೇಶ ಕೊಡ್ಬೇಡ್ರಿ.
ಹೌದು.
ನಮ್ಮಲ್ಲಿ ಭೂತಾಳ ಸಿದ್ಧನ ಲಗ್ನ ಆಗಿಲ್ಲ. ಮತ್ತ ನೆಂಬಂಗಿಲ್ಲ ಅಂದ್ರಿ ನೀವು, ನೆಂಬ್ರಿ ಸಕರ್ ಬಿಡ್ರಿ, ಮತ್ತೆ ನಾವೇನ್ ಮಾಡ್ಲಾಕ ಬರ್ತದ? ನಿಮ್ಮ ಮ್ಯಾಗೇನು ಫೌಜಾರಿಕೆ ಅದ ನಮ್ಮದು.
ಹಂಗಲ್ಲ, ನಂಬಲ್ಲ ಅಂದ್ರ ನಾವು ಬಿಡಲ್ಲ.
ಮತ್ತ ಅವ್ರು ಎದ್ದುದು ಹೇಳಿ ಹಾ ಹೇಳಿ ಅಂತ ನೆಂಬಾಲ ನಮ್ದು ಹಿಂಗ ಐತಿ ಅದಕ್ಕೆ ಉತ್ತರ ಅಂದಾರ.
ಹೇಳಬೇ ಹೇಳ್ಬೇಕ ಅವ್ರು. ಹಾ ಹಾ ಅವನಿಗೆ ಎಲ್ಲಿ ಅವನಿಗೆ
ಅದು ಬಿ ಅವರು ನಿಮ್ಗ ಹೇಳ್ತಿದ್ರೆ ಹೇಳಿ, ಹೇಳಿಕ್ ನಾವು ಹೇಳ್ತೇವತ್ ಯಾರೇ ಅಂದ್ರು ಇಲ್ಲ ಅಂದಾರ ಅಂದಾರ. ಮತ್ತ ಹಿಂಗೈತಿ, ಮತ್ ಇಲ್ಲ ಅಂದ್ರೆ ನೀವು ಹೇಳ್ರಿ.
ಅವ್ನ ಲಗ್ನ ಎಲ್ಲಿ ಆಗ್ಯದ, ಅವ್ನ ಹೆಂಡ್ರಿ ಎಲ್ಲಿ ಅದಾರ, ಅವ್ನ ಮಕ್ಕಳು ಎಲ್ಲಿ ಅದಾರ, ಎಲ್ಲ ನಮಗೆ ಸುದ್ದಿ ಹಚ್ಚಿ ಕೊಡ್ಬೇಕು ಅವ್ರು.
ಹಾ, ಅದು ನೋಡು ನತ್ತ ಚೌಕಶಿ ಮಾಡ್ಲಕ್ ಬರ್ತದ ಅದನ್ನ. ಅದಕ್ಕೆ ಬಂಧುಗಳೇ ಇರ್ಲಿ, ಇನ್ನ ಇನ್ನು ಯಾರು ಕೇಳಿದ್ರು ನೀ ಏನ್ ಕೇಳ್ ಕೇಳ್ಕರಿ, ಇನ್ ಮ್ಯಾಗ ನಾನು ನಿನಗೆ ಕೇಳಲ್ಲ ಪ್ರಶ್ನೆ. ಇನ್ನ ನೀ ಯಾರು ಕೇಳ್ತಿದ್ರು ನೀನೇ ಕೇಳ, ನಾನೇ ಹೇಳಿ ಹೋಗ್ತೀನಿ ಖರೆ. ಇನ್ನ ನಾನು ನಿನಗೆ ಪ್ರಶ್ನೆ ಕೇಳಲ್ಲ ಅನ್ನುವಂಥ ಮಾತನ್ನ ಹೇಳಿ, ಇನ್ನ ಸಮಯ ಭಾಳ ಇಲ್ಲ.
ಹಾ ಹೇಳಿ. ಹಾ ಹಾ
ಯಾಕಂದ್ರೆ ಈ ಮಾತಾಡ್ಕೋತ ಮಾತಾಡ್ಕೋತ ಏನಾಗ್ತದ ಅಂತ ಕೇಳಿದ್ರೆ, ನಾವು ವಿಷಯ ಮೇಲೆ ಯಾಕೆ ಮಾತಾಡ್ತೇವತ್ತಂದ್ರ ಇದು ಹಿಂಗೆ ಜಗಳ ಬರಬಾರ್ದು, ಸಿದ್ಧರಿಗೆ ಪೆಟ್ಟು ಬಡಿಬಾರ್ದು ಅತ್ ಹೇಳೇ ನಾವು ಇದು ವಿಷಯ ಪ್ರಶ್ನೆ ವಕವಾದ ಮಾಡೋದು ಕಮ್ಮಿ ಮಾಡಿದೇವ್ರಿ.
ಹಾ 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 ಬಡಿಬಾರ್ದಪ್ಪ. ಹಾ ಹಾ ಹಾ
ಎಲ್ಲ ಪುರಾಣ ಪುಸ್ತಕ ಎಲ್ಲ ಸಾಕಷ್ಟು ಅದಾವು.
ಹೌದು, ಬ್ಯಾಡ ಬ್ಯಾಡ ಅಂದ್ರು ಮಾನ್ಯ ಆಗಿದೆ ಮಾಸ್ತರ್ ಇದು ಕಾಗ್ನೇರಾಗಿ ಜಗಳ ನಮ್ಮದು.
ಆದ್ರೂ ಈ ಮನೆ ಮನೆ ಇಲ್ಲಿ ಕಾಗನೇರಿಗೆ ಆಗಿ ಹೋಯ್ತು ನಾವು.
ಹಾ
ಯಾಕಂದ್ರೆ ಅವ್ರಿಗೆ ನಮ್ಗೆ ಇನ್ನೊಮ್ಮೆ ಇದು ಇಲ್ದಂಗೆ ಆಗಿ ಹೋಯ್ತು.
ಕಾರ್ಯಕ್ರಮ ಇಲ್ದಂಗ ಹೋಯ್ತು.
ಯಾಕಂದ್ರೆ ನಾ ವಿಷಯ ಇಟ್ಟು ಮಾತಾಡ್ತದ ಅಂದ್ರೂ ಸಭಾ ಪಂಡಿತರ ಹಾಲು ಮತದೊಳಗೆ ವಿಷಯ ಕೇಳಿ ಕೇಳ ಅಂದ್ಬಿಟ್ರು.
ಹಾ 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 ಹಾ.
ಅದು ಕೇಳ್ಕೊತ್ ಕೇಳ್ಕೊತ್ ಮಾತಾಡ್ಕೊತ್ ಹೋಗಿ ಅದು ವಿಷಯ ಟೈಟ್ ಹಾಕೋತ ಬರ್ತದ್ರಿ.
ಅದು ಸಿದ್ಧರಿಗೆ ಧಕ್ಕಿ ಬರುವಂತ ವಿಷಯ ಆಯ್ತು. ಹಾ ಹಾ
ಹೊತ್ತು ಗೊಣಗದಂಗ ಹೊತ್ತು ಹೊಂಟಂಗ ಏನಾಗ್ತದ ಅಂದ್ರೆ ವಿಷಯಕ್ಕೆ ಟೈಟ್ ಹಾಕೋತ ಬರ್ತದ, ಜಗಳ ಸಿಟ್ಟು ಬರ್ಲಾಕ ಚಾಲು ಆಗ್ತದ.
ಹೌದು ಹೌದು.
ಆಯ್ತು, ನಾವೊಂದು ಅವ್ರಿಗೆ ಅನ್ನೋದು, ಅವ್ರೊಂದು ನಮಗನ್ನೋದು, ಹಿಂಗಾಗಿ ಜಗಳ ಬರ್ತದ.
ಹಾ ಹಾ ಹಾ.
ಅದಕ್ಕಂದ ನಾವ್ ಏನ್ ಮಾಡ್ಲತ್ತಿದೇವಿ ಈಗ ಅಂತ ಕೇಳಿದ್ರ, ಆ ಸಿದ್ಧರ ವಿಷಯ ಅವ್ರು ದೇವ್ರ ದೇವ್ರಾಗೆ ಇರ್ತಾರ.
ಏನು? ಹೌದು.
ನಾವು ನಾವು ಮಾತಾಡಿ ಕೊಟ್ಟೆ ಆಗೋದು ಬೇಡ ಅಂತ ಹೇಳಿ ನಾವು ನಾವು ಮಾತಾಡಿ ಜಗಳಾಡಿ ನಾಕನ್ನ ಯಾಕೆ ಕೊಟ್ಟೆ ಆಗೋದತ್ತ ಯಾವ್ದೋ ಒಂದು ವಿಷಯ ಇಟ್ಟುಕೊಂಡ ಆ ನಮ್ಗೆ ಎಷ್ಟು ತಿಳಿತದ ಆ ವಿಷಯ ಮ್ಯಾಗ ಅಷ್ಟು ಬೆಳೆಸ್ಕೊತ ನಾವು ಹೊಂಟಿದೇವು ಬಂಧುಗಳೇ.
ಹಾ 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 ಆ ವಿಷಯ ಮ್ಯಾಗ ವಿಷಯ ಬೆಳೆಸ್ಕೋತ ಹಾ ಹೌದು.
ಅದಕ್ಕೆ ಆದ ಕಾರಣ ತಾವೆಲ್ಲ ಈಗ ಇಲ್ಲಿ ತನಕ ಬಹಳಷ್ಟು ಶಾಂತಿ ಸಮಾಧಾನ ಕೂತ್ ಕೇಳಿರಿ.
ಕೇಳಿರಿ, ಏನೋ ಇದ್ರೊಳಗೆ ತಪ್ಪು ತಡೆಗಳಾದ್ರೂ ಕೂಡ
ಅವ್ರದ್ದು ಅವ್ರಿಗೇನು ನಾವು ತಪ್ಪು ಅನ್ನಂಗಿಲ್ಲ.
ಹಾ
ಅವ್ರ ಒಳಗೆ ಯಾಕಂದ್ರೆ ಒಳಗೆ ಏನಾರ ಬರ್ತದೆ ಇವ್ರ ಬಾಯಿಲಿ ನೋಡ್ಬೇಕತ್ತಾರ ಅವರು.
ನೋಡ್ಬೇಕತ್ತಾರು.
ನಾವು ಇಟ್ಟೇ ಹೇಳುದು, ಹೆಚ್ಚಿಗೆ ಬಂದಾಟ್ ಹೇಳು ಮಿಂಡ್ರಿ ಮಗನ ಅಂತ ಬಬಲಾದಿ ಸದಾಶಿವಮೂರ್ತಿ ಅವ್ರು ಹೇಳ್ಯಾರ.
ಹಾ ಹೌದು. ಏನು?
ಹಾ, ಕಂಡಾಟ್ ಹೇಳು ಮಿಂಡ್ರಿ ಮಗನ, ಹೆಚ್ಚಿಗೆ ಏನಿಲ್ಲ, ನಮ್ಗೆ ಎಟ್ಟು ಬರ್ತದ ಅಟ್ ಬರ್ತದ, ಬರ್ಲಿಲ್ಲ ಅಂದ್ರೆ ಬರಲ್ಲ ಇಟ್ಟು ಹೇಳುದದ ಬಂಧುಗಳೇ.
ಹಾ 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 ಹೌದು.
ಅದಕ್ಕಿನ್ನ ಯಥಾ ಪ್ರಕಾರ ಬಹಳಷ್ಟು ಮಾತಾಡದೆ ಈಗ ಮಂಗಳಾರತಿ ಮಾಡೋಣ್ರಲ್ಲ.
ಹಾ ಹಾ.
ಆ ರೀ ಬ್ಯಾಡ. ಹಾ, ಇನ್ನೊಂದು ಖ್ಯಾಲಿ.